ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಕಾಯಂ ಹಾಗೂ ನೇರ ವೇತನ ಪೌರ ಕಾರ್ಮಿಕರ ಮೇಲ್ವಿಚಾರಕರ ಮಹಾಸಂಘ ವತಿಯಿಂದ ಬೆಂಗಳೂರು ನಗರ ಪೌರ ಕಾರ್ಮಿಕರ ಅಧ್ಯಕ್ಷರಾದ ಮುತ್ಯಾಲಪ್ಪ ರವರ ನೇತೃತ್ವದಲ್ಲಿ ಇದೇ ಮೊದಲ ಬಾರಿಗೆ ಟೌನ್ ಹಾಲ್ನಲ್ಲಿ ಸಾವಿರಾರು ಪೌರ ಕಾರ್ಮಿಕರು ಎಲ್ಲ ಸೇರಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ದೀಪ ಬೆಳಗಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಪೌರ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿರವರು ಎಲ್ಲ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸುತ್ತೇವೆಂದು ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಜಯನಗರ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಪೌರ ಕಾರ್ಮಿಕರಿಗೆ ಶುಭ ಕೋರಿದರು. ಹಾಗೂ ಸಾವಿರಾರು ಪೌರ ಕಾರ್ಮಿಕರಿಗೆ ಬಿರಿಯಾನಿ ಭೋಜನ ವ್ಯವಸ್ಥೆ ಮಾಡಿಸಲಾಯಿತು. ಎಲ್ಲ ಕಾರ್ಯಕ್ರಮವನ್ನು ಮುತ್ಯಾಲಪ್ಪರವರು ಹಾಗೂ ಎಲ್ಲ ಮೇಸ್ತ್ರಿಗಳು ಹಾಗೂ ಸಂಘದ ಸದಸ್ಯರುಗಳು ಮತ್ತು ಮುತ್ಯಾಲಪ್ಪ ತಂಡದವರು ಯಾವುದೇ ಕುಂದುಕೊರತೆ ಆಗದಂತೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಹಾಗೂ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭೋಜನದ ವ್ಯವಸ್ಥೆ ಜಾಸ್ತಿ ಇರುವುದರಿಂದ ಉಳಿದ ಭೋಜನವನ್ನು ಅನಾಥಾಶ್ರಮಕ್ಕೆ ನೀಡಿ ಹಸಿದವರಿಗೆ ಭೋಜನ ನೀಡುವ ಮೂಲಕ ಮುತ್ಯಾಲಪ್ಪರವರ ತಂಡದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಆಳಿರೋರು ಯಾರು, ನಮಗೆ ಭೂಮಿ ಕೊಟ್ಟಿರೋರು ಯಾರು, ನಮಗೆ ದುಡಿಯೋಕೆ ಜ- ಜಮೀನು ಕೊಟ್ಟಿರೋದು ಯಾರು, ಬದುಕಲಿಕ್ಕೆ ನಮಗೆ ವಸತಿಗಳನ್ನ ಕೊಟ್ಟಿರುವುದು ಯಾರು, ಈ ಸಮಾಜದಲ್ಲಿ ನಮಗೆ ಗೌರವ ಕೊಡುವುದಂದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಸಚಿವ ಸಂಪುಟ ಬಂಧುಗಳೇ.
ನಿಮಗೂ ಸಾಹೇಬರು ಮಿನಿಸ್ಟ್ರು, ನನಗೂ ನನ್ನ ಮನೆ ದೇವರು, ಅರ್ಥ ಆಯ್ತಾ? ನನಗೆ ಬೆಂಗಳೂರು ನಗರ ಆಗಲಿ, ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ದಳ ಆಗಲಿ, ಯಾವ ರಾಜಕಾರಣಿಗಳು ನನ್ನ ಲೆಕ್ಕಕ್ಕಿಲ್ಲ. ನನ್ನ ಲೆಕ್ಕಕ್ಕೆ ಬರ್ತಲ್ಲ. ಏನಂತಂದ್ರೆ ನಮ್ಮ ಕಾರ್ಯಕ್ರಮನಾಗ್ಲಿ, ನಮ್ಮ ಬಡವರಿಗಾಗ್ಲಿ ನಮ್ಮ ಸಹಾಯ ಮಾಡೋದು ನಮ್ಮ ದೇವರು ರಾಮಲಿಂಗಾರೆಡ್ಡಿ ಅವರೇ.
ನಾವು ಸುಮಾರು ಏಳೆಂಟು ಮಿನಿಸ್ಟರ್ಗೆ ಮನವಿ ಸಲ್ಲಿಸಿದ್ದೀವಿ, ಯಾರು ಬಂದಿಲ್ಲ. ಯಾಕಂದ್ರೆ ನಮ್ಮವ್ರನ್ನ ಸರಿಯಾಗಿ ಗಮನಿಸಲ್ಲ ಅವರು. ಅದೇ ನಮ್ಮ ರಾಮಗೌಡ ಸಾಹೇಬರು ನೈಟ್ ಹನ್ನೆರಡು ಗಂಟೆಗೆ ಹೋಗ್ರಿ, ನೈಟ್ ಒಂದು ಗಂಟೆಗೆ ಹೋಗ್ರಿ, ಕಷ್ಟ ಅಂದ್ರೆ ನಮ್ಮ ಹೊಟ್ಟೆ ತುಂಬಿಸ್ತಾರೆ ಅಂತ ಸಾಹೇಬ್ ರಾಮಗೌಡ ಸಾಹೇಬರು. ಈಗ ಕಾಯಂ ಆಗಲ್ಲ, ಕಾಯಂ ಆಗಲ್ಲ, ಕಾಯಂ ಆಗಲ್ಲ ಅಂದಿದ್ರಲ್ಲ, ನಮ್ದೆಲ್ಲ ಸ್ಕ್ರೂಟ್ನಿ ಮಾಡ್ಸವ್ರೆ, ಅಧಿಕಾರಿಗಳಿಗೆ ಚಾರ್ಜ್ ಮಾಡೋರೆ, ಕಮಿಷನರ್ಗೆ ತಿಳಿಸೋರೆ. ಇಂಥ ಅಧಿಕಾರಿಗಳ ಮುಂದೆ ಬೇಗ ಬಿಟ್ಟಿಗಾಗಿ ಮಾತಾಡ್ಬೇಡ. ನಾವು ಧರಣಿ ಮಾಡೋದ್ರೆ ನೀವೆಲ್ಲ ಬರಲ್ಲ, ಮನಸ್ಸಿಂದ ಕಲಿಬೇಕು. ಎನಿ ಟೈಮ್ ಧರಣಿ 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 ವೇಸ್ಟ್. ನಮ್ಗೆ ಕಾಯಂ ಮಾಡ್ಬೇಕು ಸರ್, ಅಷ್ಟೇ ಸರ್. ನಮ್ಗೆ ಯಾವತ್ತನ ಕಾಯಂ ನಿಮ್ ಸರ್ಕಾರ ಮಾಡಿದ್ರೆ ಮಾಡ್ದಂಗೆ.
ಚಪ್ಪಾಳೆ.
ಏನಕ್ಕಂದ್ರೆ ಇವತ್ತು ನೇರವಾಗಿ ನಾವು ಅನ್ನ ತಿಂದಿದ್ದ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರು, ರಾಮಗೌಡ ಸಾಹೇಬ್ ಕಡೆಯಿಂದಾನೆ. ಮತ್ತೊಂದು ಹೇಳ್ತೀನಿ ನೋಡಿ, ಅದೇ ಫ್ರೀಡಂ ಪಾರ್ಕಲ್ಲಿ ಸುಮಾರು ಒಂದು ವಾರ ನಾವು ಧರಣಿ ಮಾಡಿದಾಗ ನಮ್ಮ ಜನಾಂಗಕ್ಕೆ ಏನೇ ಕಷ್ಟ ಬರಲಿ ಸುಖ ಬರಲಿ ಅಂತ ಬಿಸಿಲಲ್ಲಿ ಕುಂತಿ ನಮ್ಗೆಲ್ಲ ಸಹಾಯ ಮಾಡಿದ್ರೆ ರಾಮಗೌಡ ಸಾಹೇಬರು. ಅದೆಲ್ಲ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾನು ಅಷ್ಟು ಅಂದವಾಗಿ ಮಾತಾಡಲ್ಲ, ಸಿಂಪಲ್ ಆಗಿ ಮಾತಾಡ್ತೀನಿ ಸರ್. ನನಗೆ ನೀವು ಒಂದೇ ಒಂದು ಸರ್ ಕಾಯಂ, ನೀವು ಮೊನ್ನೆ ಒಂದು ವಾರದ ಕೆಳಗಡೆ ಒಂದು ಪೇಪರಲ್ಲಿ ಬಂದಿತ್ತು, ಒಂದು ತಿಂಗಳಲ್ಲಿ ಕಾಯಂ ಮಾಡ್ತೀವಿ ಅಂತ ತಿಳಿಸಿದ್ರ ಇಲ್ಲ? ಇವ್ರು ಮಾತಾಡಕ್ ಬರಲ್ಲ, ಮೂಗರು ದಡ್ರು.
ಸರ್, ಹೌದು ಸರ್.
ಒಂದು ವಾರ ಕೆಳಗಡೆ ಪೇಪರ್ ಅಲ್ಲಿ ಕಾಯಂ ಮಾಡ್ತೀವಿ ಅಂತ ತಿಳಿಸಿದ್ರ ಇಲ್ವಾ? ಒಂದು ತಿಂಗಳ ಸರ್, ಒಂಬತ್ತನೇ ತಿಂಗಳು ಬಿಡಿ ಪರವಾಗಿಲ್ಲ, ಹತ್ತನೇ ತಿಂಗಳಾದ್ರೂ ಮಾಡ್ಕೊಡಿ ಸರ್, ನಿಮ್ ಕಾಲು ಮುಗಿತೀವಿ, ನೀವು ನಮ್ ದೇವ್ರ ಸರ್, ಪ್ಲೀಸ್ ಸರ್, ನೀವು ನೀವು ಒಂದೇ ಮಾತಾಡ್ರೆ ದೇವರ ಕಾಯಂ ಆಗುತ್ತೆ ನಮ್ಗೆಲ್ಲ. ಇದು ನನಗೆ ಗೊತ್ತು. ನೀವು ದಯವಿಟ್ಟು ಕಾಯಂ ಮಾಡ್ಬೇಕಂತ ಇಲ್ಲಿ ಎರಡು ಮಾತು ಮಾತಾಡಕ್ಕೆ ಇಷ್ಟು ಜನ ಈ ಮುತ್ಯಾಲಪ್ಪ ಅಧ್ಯಕ್ಷರಲ್ಲಿ ಸೇರಿದ್ರೆ ಅಂದ್ರೆ ನಾನು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಬರೋದು. ಅವ್ರು ಕರೆದ್ರು ಬರ್ತಾರೆ, ಇವ್ರು ಕರೆದ್ರು ಬರ್ತಾರೆ, ನೀವೆಲ್ಲ ಬರ್ತೀರಾ? ಹೇಳ್ರಿ.
ನಾವು ನಮ್ದೇ ಒಂದು ಸಂಘಟನೆ ಇದೆ, ನಮ್ಮ ಶಕ್ತಿನೇ ಬೇರೆ. ನಾವು ಬಡವರಿರ್ಬೋದು, ಶ್ರೀಮಂತರಲ್ಲ. ಶ್ರೀಮಂತರು ಯಾವಾಗ ಆಗ್ತೇವೆ? ನಮ್ಮ ಸಾಹೇಬರು ನಮ್ಗೆ ಶಕ್ತಿ ಕೊಟ್ಟು ಕಾಯಂ ಮಾಡಿದ್ರೆ ನಾವೆಲ್ಲ ಶ್ರೀಮಂತರಾಗ್ತೀವಿ. ಅಷ್ಟೇ ಸರ್, ಧನ್ಯವಾದ. ಈಗ ನಿಮ್ಗೆ ಪಾದಾಭಿ ಒಂದೇ ಲಾಸ್ಟ್ ಹೇಳ್ತಾ ಇದ್ದೀನಿ ಸರ್, ಮತ್ತೊಂದು ಮತ್ತೊಂದು ನಿಮ್ಗೆ ತಲೆ ಬುಕ್ಸಿ ಕಾಯಂ ಮಾಡ್ಬೇಕಂತ ಬೇಡ್ಕೊತಿದ್ದೆ ಸರ್. ಧನ್ಯವಾದ. Thank you very much sir.
Narayan ಅವರು, ಬಾಬು ಬಾಬು ಅವರು, ಹಾಗೆ ಸಂಘದ ಹೆಸರು ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ರಾಜ್ಯಾಧ್ಯಕ್ಷರು ಆಂಜನೇಯ, ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು ಮುತ್ಯಾಲಪ್ಪ, ಬೆಂಗಳೂರು ನಗರ, ಮತ್ತು ಎಲ್ಲ ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳಿದ್ದೀರಾ, ಅದೇ ರೀತಿ ನಗರದ ಪದಾಧಿಕಾರಿಗಳಿದ್ದೀರಾ, ಮತ್ತು ಪೌರ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಾ. ನಾನು ಭಾಳ ವರ್ಷದಿಂದ ಟೌನ್ ಹಾಲ್ ಬರ್ತಾ ಇದ್ದೀನಿ. ಈ ಸಲಿನೇ ಆಚೆ ಒಳಗಡೆ ಅತಿ ಹೆಚ್ಚು ಪೌರ ಕಾರ್ಮಿಕರು ಸೇರಿರ್ತಕ್ಕಂಥದ್ದು, ಜಾಸ್ತಿ ಸಂಖ್ಯೆ ಜನದಲ್ಲಿ ಜನ ಇವತ್ತು ಸೇರಿದ್ದೀರಾ. ಮತ್ತು ಸೇರಿರ್ತಕ್ಕಂಥ ಉದ್ದೇಶ ರಿಟೈರ್ಡ್ ಆದವ್ರಿಗೆ ಸನ್ಮಾನ ಮಾಡೋದು, ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು. ಇನ್ನೇನಿದೆಯಪ್ಪ, I P D ಸಾಲಪ್ಪನವರ ಪ್ರಶಸ್ತಿ. I P D Salappa ಅಂದರೆ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥವರು, ರಾಷ್ಟ್ರ ಮಟ್ಟದಲ್ಲಿ ಅಧ್ಯಕ್ಷರಾಗಿದ್ದರು ಪೌರ ಕಾರ್ಮಿಕರ ಒಂದು ಆಯೋಗಕ್ಕೆ. ಆಮೇಲೆ ಇಲ್ಲಿ ವಿಧಾನಸಭಾ ಸದಸ್ಯರಾಗಿದ್ದರು. ಅದಕ್ಕಿಂತ ಮುಂಚೆ ಚಂದ್ರಪ್ಪನವರಿದ್ದರು, ವಿಜಯ್ ಕುಮಾರ್ ಅವ್ರ ತಂದೆ, ಅವರು ಕೂಡ ಕೋಆಪರೇಟಿವ್ ಸೊಸೈಟಿ ಅವರೇ ಮಾಡಿದ್ದು. ಆಮೇಲೆ ನಮ್ಮ ಇವರಿದ್ದರು, ಯಾರು ಸಿಂಹ ಅವರಿದ್ದರು, ವಿಜಯ್ ಕುಮಾರ್ ಇದ್ದರು, ರಾಮಚಂದ್ರ ಇದ್ದರು. ಮತ್ತು ಈಗ ಹೊಸ ನಾಯಕರೆಲ್ಲ ಭಾಳ ಜನ ಬಂದಿದ್ದಾರೆ ಅಲ್ವಾ. ಎಲ್ಲ ಕೂಡ ಇವತ್ತು ನಿಮಗೆ ಕಾಯಮ್ಮು ಆಗಬೇಕು, ಅದು ನಮ್ಮ ಪಕ್ಷದ ಮ್ಯಾನಿಫೆಸ್ಟೋದಲ್ಲೇ ಇದೆ. ಆಮೇಲೆ ಆರ್ ವಿ ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಜ್ಞಾಪಕ ಇರ್ಬೇಕು ನಿಮಗೆಲ್ಲ. ರಾಹುಲ್ ಗಾಂಧಿ ಬಂದಿದ್ರು.
Yes sir.
Rahul Gandhi ಬಂದು, ರಾಹುಲ್ ಗಾಂಧಿ ಅವರೇ ಅವತ್ತು ಕಾಯಂ ನಮ್ಮ ಸರ್ಕಾರ ಬರುತ್ತೆ, ನಮ್ಮ ಸರ್ಕಾರ ಬಂದರೆ ನಿಮ್ಗೆ ಕಾಯಂ ಮಾಡಿಸ್ತೀವಿ ಅಂತ ಹೇಳಿದ್ರು. ನಮ್ಮ ಪಕ್ಷದ ಮ್ಯಾನಿಫೆಸ್ಟೋದಲ್ಲೂ ಇದೆ. ನಮ್ಮ ಚುನಾವಣೆ ಪ್ರಣಾಳಿಕೆ, ಚುನಾವಣೆಯಲ್ಲಿ ನಾವು ಗೆದ್ದರೆ ಏನೇನು ಮಾಡ್ತೀವಿ ಅನ್ನೋದ್ರಲ್ಲಿ ಪೌರ ಕಾರ್ಮಿಕರ ನೇಮಕಾತಿ ಕೂಡ ಒಂದು ಅಲ್ವಾ. ಮತ್ತು ಇದನ್ನ ಚಂದ್ರಪ್ಪನಗರದಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಜ್ಞಾಪಕ ಇದೆ. ಎಲೆಕ್ಷನ್ ಟೈಮಲ್ಲಿ ನಮ್ಮ A I C C secretary Surjewala ಅವರು ಕೂಡ ಬಂದಿದ್ದರು. ಸುರ್ಜೇವಾಲ ಅವರು ಬಂದು ಪೌರ ಕಾರ್ಮಿಕರ ಬಗ್ಗೆ ಅವತ್ತು ಚಂದ್ರಪ್ಪನಗರದಲ್ಲೇ ಕಾರ್ಯಕ್ರಮ ಮಾಡಿದ್ರು, ಜ್ಞಾಪಕ ಇದೆಯಲ್ಲಪ್ಪ. ನಮ್ಮ ಪಕ್ಷ ನಿಮಗೆ ಕಾಯಂ ಮಾಡೋದಕ್ಕೆ ಬದ್ಧವಾಗಿದೆ ಅಲ್ವಾ. ಮತ್ತು ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಾರಾಯಣ್ ಹೇಳಿದ್ರು, ಏನು ಭಾಳ ದಿನ ಏನು ತಡ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ತಡ ಆಗೋದಿಲ್ಲ. ನೀವೆಲ್ಲ ಕೂಡ ನಿಶ್ಚಿಂತೆಯಿಂದ ಇರಿ. ಮೊದಲು ನಾನು ಎರಡು ಸಾವಿರದ ಐದರಲ್ಲಿ ನಾನು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೆ, ಧರ್ಮಸಿಂಗ್ ಅವರು ಸಿ ಎಂ ಇದ್ದಾಗ. ಅವು ಬರೀ ಐದು ಸಾವಿರ ಕೊಡ್ತಾ ಇದ್ರು, ಜ್ಞಾಪಕ ಇದೆಯಾ? ಅದನ್ನು ಚೆಕ್ ಕೊಡ್ತಿರ್ಲಿಲ್ಲ ನಿಮಗೆ, ಬ್ಯಾಂಕ್ ಕೊಡ್ತಿರ್ಲಿಲ್ಲ, ಕಾಂಟ್ರಾಕ್ಟರ್ ಕೊಡೋರು, ಹಿಡ್ಕೊಂಡೆಲ್ಲ ಕೊಡೋರು. ಆವಾಗ ಎರಡು ಸಾವಿರದ ಐದರಲ್ಲಿ ನಾನೇ ಚೆಕ್ ಮುಖಾಂತರ ಕೊಡಿಸ್ಬೇಕು ಅಂತ ಮಾಡಿದ್ದು. ಆಮೇಲೆ ಮೊನ್ನೆ ಸಿದ್ದರಾಮಯ್ಯ ಅವರು ಹೋದ್ಸಲಿ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಆಗೋವರೆಗೂ ನಿಮಗೆಲ್ಲ ಭಾಳ ಕಡಿಮೆ ಸಂಬಳ. ಎಷ್ಟಿತ್ತಪ್ಪ ಅವಾಗ? ಏಳುವರೆ ಇತ್ತು. ಒಂದೇ ಸಲ ಹದಿನೇಳು ಮಾಡಿದ್ರು ಅಲ್ಲನಪ್ಪ? ಏಳುವರೆ ಇದ್ದದ್ದನ್ನ ಒಂದೇ ಸಲ ಹದಿನೇಳು ಮಾಡಿದ್ರು. ಈಗ ನಿಮಗೆಲ್ಲ ಕಾಯಂ ಆದರೆ ಎಷ್ಟು ಬರುತ್ತೆ ನಾರಾಯಣ್? ಮೂವತ್ತರ ಮೇಲೆ ಬರುತ್ತೆ. ಹಾಂ, ಕಾಯಂ ಆದರೆ ಮೂವತ್ತರ ಮೇಲೆ ಬರುತ್ತೆ. ಆಗ ಮೂವತ್ತು ಸಾವಿರ ಬಂದರೆ ನೀವು ಕೂಡ ಒಂದು ಗೌರವಯುತವಾಗಿ ನಿಮ್ಮ ಮಕ್ಕಳನ್ನ ಓದಿಸೋದಕ್ಕೆ ಮತ್ತು ಮನೆ ಬಾಡಿಗೆ ಕಟ್ಟೋದಕ್ಕೆ, ಸ್ವಂತ ಮನೆ ಇದ್ದವ್ರ ಸಮಸ್ಯೆ ಇಲ್ಲ, ಮತ್ತು ಜೀವನ ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇರಲ್ಲ. ಈಗಿರ್ತಕ್ಕಂಥ ಈಗ ಕೊಡ್ತಾ ಇರ್ತಕ್ಕಂಥ ಹದಿನೈದು ಸಾವಿರದ ತಾನೇ ಹದಿನೇಳು, ಈಗ ಹದಿನೇಳು ಪಿ ಎಫ್ ಎಲ್ಲ ಇಟ್ಕೊಂಡು ಒಂದು ಹದಿನೈದು ಆಯ್ತಲ್ವಾ, ಹದಿನೆಂಟು ಬರುತ್ತೆ. ಹಾಂ, ನೇಮಕಾತಿ ಆಗ ಹಾಂ ಆಯ್ತಮ್ಮ. ಹಾಂ, ಏನು ತಲೆ ಕೆಡ್ಸ್ಕೊಬೇಡ್ರಪ್ಪ ನೀವು, ನೇಮಕಾತಿ ಆಗುತ್ತೆ. ಇಲ್ಲ, ಮುಖ್ಯಮಂತ್ರಿಗಳೇ ಹೇಳ್ಬಿಟ್ಟಿದ್ದಾರಪ್ಪ, ಯಾಕೆ ತಲೆ ಕೆಡ್ಸ್ಕೊಳ್ತೀರ? ಈಗ ನಮ್ಮ ಪಕ್ಷ ನಾವೇ ನಿಮಗೆ ಸಹಾಯ ಮಾಡಲಿಲ್ಲ ಅಂದರೆ ನಿಮ್ಗೆ ಯಾವ ಪಕ್ಷ ಮಾಡ್ತಾರೆ ಅಲ್ವಾ? ನಾವೇ ಮಾಡೋದು. ಬಿ ಜೆ ಪಿಯವ್ರು ಮಾಡ್ತಾರಾ? ಜೆ ಡಿ ಎಸ್ ಅವ್ರು ಮಾಡ್ತಾರಾ? ಮಾಡಲ್ಲ. ನಾವೇ ಪೌರ ಕಾರ್ಮಿಕರ ಪರ ಇರ್ತಕ್ಕಂಥವ್ರು, ಬಡವರ ಪರ ಇರ್ತಕ್ಕಂಥವ್ರು, ದೀನದಲಿತರ ಪರ ಇರ್ತಕ್ಕಂಥವ್ರು ಅಲ್ವಾ?
ಪ್ರಾಸಿಕ್ಯೂಷನ್ ನಮ್ಮ ಸಿ ಎಂ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಆಧಾರಗಳಿಲ್ಲದೆ, ಯಾವುದೇ ಎವಿಡೆನ್ಸ್ ಇಲ್ಲದೆ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಕೊಟ್ಟಿರುವುದು. ಅದರ ವಿರುದ್ಧ ನಮ್ಮ ಪೌರ ಕಾರ್ಮಿಕರು ನಾವು ಕೂಡ ಇಳಿತೀವಿ ಸರ್ ರೋಡ್ಗೆ.
ಅದು ಆಮೇಲೆ ಮಾತಾಡ್ಕೊಳ್ಳ. ಆಯ್ತು.
ನಾವು ಕೂಡ.
ಹಾಂ, ಇಷ್ಟು ಹೇಳಿ ತಾವೆಲ್ಲ ಕೂಡ ಸೇರಿದ್ದೀರ, ಸಮಯ ಜಾಸ್ತಿ ಆಗಿದೆ. ಅದರಿಂದ ನಿಮ್ಗೆ ಇನ್ನೂ ಸನ್ಮಾನ ಕಾರ್ಯಕ್ರಮ, ಸ್ಕಾಲರ್ಶಿಪ್ ಕೊಡೋದು, I P D ಸಾಲಪ್ಪನವ್ರ ಪ್ರಶಸ್ತಿ ಕೊಡೋದು ಎಲ್ಲ ಬೇಗ ಬೇಗ ಮುಗಿಸಿ. ಏನಪ್ಪ, ಆಗಲೇ ಎರಡು ಗಂಟೆ ಆಯಿತು. ಇಷ್ಟು ಹೇಳಿ ನಿಮಗೆಲ್ಲ ಕೂಡ ಒಳ್ಳೇದಾಗಲಿ. ನಾವು ಯಾವತ್ತೂ ನಿಮ್ಮ ಪರ ಇರ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ.